ಬಿಡ್ಲಾ ಮೂರ್ತಿ ಇದ್ರಾಗೇನಿಲ್ಲ ಕ್ವಾಲಿಟಿ. ಹೇಳಪ್ಪ.
ಹೇಳ್ರಪ್ಪ.
ಹೇಳ್ರಿ.
60,000 ಹೇಳು.
ಹೇಳ್ರಿ. 60, 65, 60, 65,000 ರೂಪಾಯಿ. 65,000 ರೂಪಾಯಿ. 65,000, 65,000, 65,000 ರೂಪಾಯಿ. 65.5, 65.5, 65.5, 66,000 ರೂಪಾಯಿ. 66,000, 66,000 ರೂಪಾಯಿ. 66,000 ರೂಪಾಯಿ. 66, 66.5, 66.5, 66.5, 66.5 ಒಂದು ಸಾರಿ. 66.5, 66.5 ಒಂದು ಸಾರಿ, ಎರಡು ಸಾರಿ. 66.5 ಮೂರು ಸಾರಿ. ಹೆಂಗಮ್ಮ, ಕೊಡಲ್ವಾ? ಹೇಳ್ರಿ. ಹೇಳಿ.
ಹೇಳು, 40.
40ಕ್ಕೆ ಯಾರು ಕೊಡ್ತಾರ ಚಮ್ಮ?
50.
ಮತ್ತೆ ಈಗ ಹಂಗೆ ಹೇಳು, ಅದ್ರ ಮ್ಯಾಲ್ ಬಾ.
50, 55, 60,000, 60,000 ರೂಪಾಯಿ. 60,000, 60, 65, 65,000, 65,000 ರೂಪಾಯಿ. 65,000 ರೂಪಾಯಿ. 65,000, 65,000 ರೂಪಾಯಿ. 65,000, 65,000 ರೂಪಾಯಿ.
ಬರ್ಬಾರ್ದು ಅಂತ ಹೇಳ್ಬೇಕ.
65,000. ಒಂದ್ ಸಾರಿ, ಎರಡು ಸಾರಿ.
ಯಾರ್ದ್ರೆ 65,000?
ನಮ್ದೇ. 65,000. 66, 66,000.
ಸಾವ್ಕಾರ್ರಿಗೆ ಒಂದು 66.
66,000. 67, 67. ನೀನ್ ಕೇಳ್ಕೊ, ಅವ್ರು ಕೂಗ್ತಾರ ಅವರು. 67,000. 67,000, 67,000, 67, 67,000 ರೂಪಾಯಿ. 68,000, 68, 68,000. ಒಂದ್ ಸಾರಿ, ಎರಡು ಸಾರಿ, ಮೂರು ಸಾರಿ.
500 ರೂಪಾಯಿ, 5500 ರೂಪಾಯಿ, 600 ರೂಪಾಯಿ, 5600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 5800 ರೂಪಾಯಿ, 5800 ರೂಪಾಯಿ. ಒಂದು ಸಾರಿ, ಎರಡು ಸಾರಿ. 900 ರೂಪಾಯಿ, 5900 ರೂಪಾಯಿ, 6000 ರೂಪಾಯಿ, 6100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ, 6500 ರೂಪಾಯಿ, 6600 ರೂಪಾಯಿ, 700 ರೂಪಾಯಿ, 6000, ಆ?
800.
900 ರೂಪಾಯಿ. 6,900 ರೂಪಾಯಿ. 6,900 ರೂಪಾಯಿ. ಒಂದು ಸಾರಿ, ಎರಡು ಸಾರಿ.
7,000 ರೂಪಾಯಿ.
7,000 ರೂಪಾಯಿ. 100 ರೂಪಾಯಿ, 200 ರೂಪಾಯಿ. 7,200 ರೂಪಾಯಿ. 7,500 ರೂಪಾಯಿ. 7,500 ರೂಪಾಯಿ. ಒಂದು ಸಾರಿ, ಎರಡು ಸಾರಿ.
ಮೂರು ಸರಿ.
7,500 ರೂಪಾಯಿ ಮೂರು ಸಾರಿ.
ಮನುನ.
10,000 ರೂಪಾಯಿ. 10,100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ.
ಕೋಟಿ ರೂಪಾಯಿ ಕೂತ್ಕೊಂಡು.
10,500 ರೂಪಾಯಿ. 10,500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ. 10,800 ರೂಪಾಯಿ. 11,000 ರೂಪಾಯಿ.
12,000.
12,000 ರೂಪಾಯಿ. 100, 200, 300, 400 ರೂಪಾಯಿ. 12,400 ರೂಪಾಯಿ, 500 ರೂಪಾಯಿ.
600.
600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ. 12,800 ರೂಪಾಯಿ, 900 ರೂಪಾಯಿ. 13,000 ರೂಪಾಯಿ.
100 ರೂಪಾಯಿ.
13,100, 200, 300 ರೂಪಾಯಿ, 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ.
800.
800 ರೂಪಾಯಿ. 14,000 ರೂಪಾಯಿ.
100 ರೂಪಾಯಿ.
14,100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ.
15,000 ಹೇಳ.
15,000 ರೂಪಾಯಿ.
ಹೋಗತ್ತ ನಂಗೆ.
15,100, 200, 300, 400 ರೂಪಾಯಿ.
16,000.
16,000 ರೂಪಾಯಿ. 100 ರೂಪಾಯಿ, 200 ರೂಪಾಯಿ. 16,300 ರೂಪಾಯಿ, 500 ರೂಪಾಯಿ.
600 ರೂಪಾಯಿ.
600 ರೂಪಾಯಿ. 16,600 ರೂಪಾಯಿ. 16,600 ರೂಪಾಯಿ. ಒಂದು ಸಾರಿ, ಎರಡು ಸಾರಿ.
ನಮ್ದೇನಾ?
ನಿಮ್ದೆ. 16,600 ರೂಪಾಯಿ. ಎರಡು ಸಾರಿ, ಮೂರು ಸಾರಿ.
17.
17,000 ರೂಪಾಯಿ. 17,100, 200, 300 ರೂಪಾಯಿ. 17,300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ. 18,000 ರೂಪಾಯಿ. 18,000 ರೂಪಾಯಿ. 19,000 ರೂಪಾಯಿ. 19,500 ರೂಪಾಯಿ.
20,000 ಬರ್ಕ.
20,000 ರೂಪಾಯಿ. 20,500 ರೂಪಾಯಿ.
600 ರೂಪಾಯಿ.
600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ. 21,000 ರೂಪಾಯಿ.
100 ರೂಪಾಯಿ.
21.5, 21.5, 21.5. ಒಂದು ಸಾರಿ, ಎರಡು ಸಾರಿ. 21.5, ಮೂರು ಸಾರಿ.
ಮೂರು ಸಾರಿ. ಯಾರ್ದಿದು?
10, 12, 15,000, 16,000, 17,000 ರೂಪಾಯಿ. 17,000, 18,000, 19,000 ರೂಪಾಯಿ. 20,000 ರೂಪಾಯಿ. 21,000 ರೂಪಾಯಿ.
ಬರ್ಸ್ಕೋಬೇಕೀಗ.
21,000 ರೂಪಾಯಿ.
100 ರೂಪಾಯಿ.
21.5, 21.5. 22,000 ರೂಪಾಯಿ. 22,000 ರೂಪಾಯಿ. 22,000 ರೂಪಾಯಿ. ಒಂದು ಸಾರಿ, ಎರಡು ಸಾರಿ.
100 ರೂಪಾಯಿ.
22.5. 23,000 ರೂಪಾಯಿ.
25 ಹೇಳು.
25,000 ರೂಪಾಯಿ. 25.5.
26.
26.5.
27.
27,000 ರೂಪಾಯಿ. 27.5. 28,000 ರೂಪಾಯಿ.
30,000 ರೂಪಾಯಿ.
30,000 ರೂಪಾಯಿ. 30,000 ರೂಪಾಯಿ. 30, 30.5. 31,000 ರೂಪಾಯಿ. 31.5.
35 ಹೇಳ್ಬಿಡು.
35,000 ರೂಪಾಯಿ. 35,000 ರೂಪಾಯಿ. 35,000 ರೂಪಾಯಿ. 35,000 ರೂಪಾಯಿ. ಒಂದು ಸಾರಿ, ಎರಡು ಸಾರಿ.
ಮೂರು ಸಾರಿ.
35.5.
ಬಿಡ.
35.5.
36.
36,000 ರೂಪಾಯಿ. 36.5.
ಬರುತ್ತಾ ಇಲ್ಲ?
36.5. ಒಂದು ಸಾರಿ, ಎರಡು ಸಾರಿ. 36.5, ಮೂರು ಸಾರಿ.
8,000 ರೂಪಾಯಿ, 8,000 ರೂಪಾಯಿ, 8,000 ರೂಪಾಯಿ ಒಂದು ಸಾರಿ. 8,500 ರೂಪಾಯಿ, 8,500 ರೂಪಾಯಿ, 600 ರೂಪಾಯಿ, 9,000 ರೂಪಾಯಿ, 9,000 ರೂಪಾಯಿ ಒಂದು ಸಾರಿ.
ಬರ
9,100 ರೂಪಾಯಿ, 9,100 ರೂಪಾಯಿ ಒಂದು ಸಾರಿ.
ಬೇಡಲ್ಲ ಯಾಕ? ಬಿಡ ಬಿಡ ನೋಡ್ ಹುಡ್ಗ
9,200 ರೂಪಾಯಿ, 300 ರೂಪಾಯಿ, 9,300 ರೂಪಾಯಿ ಒಂದು ಸಾರಿ. 9,300 ರೂಪಾಯಿ ಎರಡು ಸಾರಿ. ಆಯ್ತಾ ಯಾರ್ದಾರ? 9,300 ರೂಪಾಯಿ ಎರಡು ಸಾರಿ. 9,300 ರೂಪಾಯಿ ಮೂರು ಸಾರಿ.
ಹೋಗಿ ಬೇಡ ಹೋಗು, ಇದ್ದೀವಿ ನಾವು.
ಯಾರ ಹೇಳ್ರಿ? ನಾಲ್ಕು ಒಟ್ಟಿಗೆ
ಕೇಳಕ್ಕಾಗಲ್ಲ, ಒಂದೊಂದೇ ಒಂದೊಂದು ಹೇಳೋಣ.
ಹೇಳಪ್ಪ, ಒಂದೊಂದೇ ಆಯ್ತಾ? ಹೇಳ್ರಿ ಹೇಳ್ರಿ. 21,000 ರೂಪಾಯಿ, 21,000 ರೂಪಾಯಿ, 22,000 ರೂಪಾಯಿ, 23,000 ರೂಪಾಯಿ, 24,000 ರೂಪಾಯಿ, 25,000 ರೂಪಾಯಿ, 25.5, 25,500 ರೂಪಾಯಿ, 25,500 ರೂಪಾಯಿ ಒಂದು ಸಾರಿ.
100
26,000 ರೂಪಾಯಿ, 26,000 ರೂಪಾಯಿ. ಬಾಯಿ ಬಿಟ್ಟಾಡ್ರಿ ಯಾರು? 26,000 ರೂಪಾಯಿ ಒಂದು ಸಾರಿ.
100 ಹೇಳೋಣ.
26.5, 26,500 ರೂಪಾಯಿ, 27,000 ರೂಪಾಯಿ, 27,000 ರೂಪಾಯಿ, 27,000 ರೂಪಾಯಿ ಒಂದು ಸಾರಿ.
ಎಲ್ಗ ಹಾಕಿದ್ಯಾ
27,000 ರೂಪಾಯಿ ಎರಡು ಸಾರಿ. ಆಯ್ತಾ ಸ್ವಾಮಿ?
ಬಸ್ವಾ?
27,000 ರೂಪಾಯಿ ಮೂರು ಸಾರಿ. ಯಾರ್ದಿದು?
ಬರೋಬರ ಬರ್ಕ.
6.5, 27,000 ರೂಪಾಯಿ, 27,500 ರೂಪಾಯಿ, 27,500 ರೂಪಾಯಿ.
ಯಾರ್ದು? ಇವೆರಡು ಸೇರ್ಸ್ಕೋಗಲ್ಲ.
ಯಾವೆರಡ
ಏ, ನಾಲ್ಕು ಸೇರ್ಸ್ಕೋಗತ್ತ.
ನಾಲ್ಕು ಸೇರ್ಸಂದಕ್ಕೆ ಮಾಡೋಣ.
ಹೋಗಲ್ಲ, ಅರಿಯಲ್ಲ ಅವು.
ಹೇಳ್ರಿ? 27.5, 27.5 ಆಗ್ಯಾವ.
28 8 ಅಂತಾನೆ ಹೇಳು.
ನಾಲ್ಕು ಸಾರಿ ಹೇಳ್ರಿ.
ಅದ್ ಯಾರು ಕೊಟ್ಟವ್ ನಾವು? ಆಗೈತೇನ್ರ?
ಆಗಿಲ್ಲ ಕಣ.
ಯಾರ್ದಿದು?
ಕೆಬಿಡಿ. 1,11,000 ರೂಪಾಯಿ,
ಬೋಣಿ ಪಾಣಿ ಅಣ್ಣ ಕೊಡ್ತದೆ.
1,11,000 ರೂಪಾಯಿ, 1,11,000 ರೂಪಾಯಿ,
ಈ ಕಡೆ
12,000 ಹೇಳ.
12,000 ರೂಪಾಯಿ, 13,000 ರೂಪಾಯಿ,
100 ಹೇಳೋಣ.
100 ರೂಪಾಯಿ ಹೇಳಪ್ಪ.
13.5, 14,000 ರೂಪಾಯಿ, 1,14,000 ರೂಪಾಯಿ, 14,500 ರೂಪಾಯಿ, 1,20,000 ರೂಪಾಯಿ, 1,20,000 ರೂಪಾಯಿ, 21,000 ರೂಪಾಯಿ, 22,000 ರೂಪಾಯಿ, 1,22,000 ರೂಪಾಯಿ,
ಒಂದು 27 ತೆಗಿ. 22.
ಯಾರ್ಯಾವ್ದು ಹುಡುಗ ತಮ್ಮ?
23,000 ರೂಪಾಯಿ, 25,000 ರೂಪಾಯಿ,
25 ಹೇಳ.
ಹುಡುಗ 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 ಟಕ ಟಕ ಬರ್ಬೇಕು.
1,25,000 ರೂಪಾಯಿ, 26,000 ರೂಪಾಯಿ, 27,000 ರೂಪಾಯಿ, 1,27,000 ರೂಪಾಯಿ, 27.5, 28,000 ರೂಪಾಯಿ, 1,28,000 ರೂಪಾಯಿ, 28,500 ರೂಪಾಯಿ, 29,000 ರೂಪಾಯಿ, 29,000 ರೂಪಾಯಿ ಒಂದು ಸಾರಿ.
27. 28.
29.5, 30,000 ರೂಪಾಯಿ, 1,30,000 ರೂಪಾಯಿ, 30,000 ರೂಪಾಯಿ ಒಂದು ಸಾರಿ.
30,000 ಹೇಳ.
30,000 ರೂಪಾಯಿ ಎರಡು ಸಾರಿ. 30,000 ರೂಪಾಯಿ ಮೂರು ಸಾರಿ.
ಆತೆ ಆಗುತ್ತೆ. ಒಂದೊಂದು ಕೊಡಲ್ಲ ಅಂದ್ರೆ ಹಿಂಸೆ. ನಾಲ್ಕಕ್ಕೊಂದ್ಸರಿ ಕೊಡಲ್ಲ ಅಂದ್ರೆ ಕೆಲಸ ಆಗುತ್ತೆ.
ಇದು ಹೇಳ್ರಿ ಫಸ್ಟು 14,000 ರೂಪಾಯಿ. ಇದು ಫಸ್ಟ್ 15,000 ರೂಪಾಯಿ,
15,000 ಹೇಳತ್ತಾಗಿ.
ಒಂದ್ 100 ಹೇಳ್ಬಿಡೋಣ.
15.5, 16,000 ರೂಪಾಯಿ, 16,500 ರೂಪಾಯಿ, 16,500 ರೂಪಾಯಿ, 17,000 ರೂಪಾಯಿ, 17,000 ರೂಪಾಯಿ, 17,000 ರೂಪಾಯಿ ಒಂದು ಸಾರಿ, 17.5, 18,000 ರೂಪಾಯಿ, 18.5, 18,500 ರೂಪಾಯಿ, 18,500 ರೂಪಾಯಿ ಒಂದು ಸಾರಿ, 18,500 ರೂಪಾಯಿ ಎರಡು ಸಾರಿ, 19,000 ರೂಪಾಯಿ, 19,000 ರೂಪಾಯಿ ಒಂದು ಸಾರಿ, 19,000 ರೂಪಾಯಿ ಎರಡು ಸಾರಿ, 19,000 ರೂಪಾಯಿ ಮೂರು ಸಾರಿ.
16 ಹೇಳ. 17 ಹೇಳ. 18. 19,000 ಹೇಳ. 19,000.